ಹಾಯ್, ಹಲೋ, ನಮಸ್ಕಾರ, welcome to our channel. ನಾನಿವತ್ತು ರಸಪ್ರಶ್ನೆಗಳು ಪ್ರಪಂಚ ವಿಭಾಗದಲ್ಲಿ ಭಾಗ ಮೂರು ಇಪ್ಪತ್ತೊಂದರಿಂದ ಮೂವತ್ತು ಈ ಪ್ರಶ್ನೆಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋಸ್ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಕನ್ನಡ ಪ್ರಬಂಧಗಳು, ಕನ್ನಡ ವ್ಯಾಕರಣ, ಹಾಗೆ ಕನ್ನಡ ಗಾದೆ ಮತ್ತು ವಿಸ್ತರಣೆ, ಹಾಗೆ ರಸಪ್ರಶ್ನೆಗಳು ಇವುಗಳ ಬಗ್ಗೆ ವಿಡಿಯೋಸ್ ಇರುತ್ತೆ, ನೋಡಿ. ಇಷ್ಟ ಆದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಪ್ರಶ್ನೆ ಇಪ್ಪತ್ತೊಂದು, ಪ್ರಪಂಚದಲ್ಲಿ ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿ ಯಾವುದು? ಉತ್ತರ ಆ್ಯಂಡೀಸ್. ಪ್ರಶ್ನೆ ಇಪ್ಪತ್ತೆರಡು, ಮಹಿಳೆಯರಿಗೆ ಗರ್ಭಪಾತದ ಹಕ್ಕನ್ನು ತನ್ನ ಸಂವಿಧಾನದಲ್ಲಿ ಪ್ರತಿಪಾದಿಸಿದ ಮೊದಲ ದೇಶ ಯಾವುದು? ಉತ್ತರ ಫ್ರಾನ್ಸ್. ಪ್ರಶ್ನೆ ಇಪ್ಪತ್ತ್ಮೂರು, ಪ್ರಪಂಚದ ಅತ್ಯಂತ ಹಳೆಯ ವಿಶ್ವವಿದ್ಯಾಲಯ ಯಾವುದು? ಉತ್ತರ ತಕ್ಷಶಿಲಾ ವಿಶ್ವವಿದ್ಯಾಲಯ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ವೆಸುವಿಯಸ್ ಅಗ್ನಿಪರ್ವತ ಯಾವ ದೇಶದಲ್ಲಿದೆ? ಉತ್ತರ ಇಟಲಿ. ಪ್ರಶ್ನೆ ಇಪ್ಪತ್ತೈದು, ಪೀಸಾ ವಾಲುವ ಗೋಪುರ ಯಾವ ದೇಶದಲ್ಲಿದೆ? ಉತ್ತರ ಇಟಲಿ. ಪ್ರಶ್ನೆ ಇಪ್ಪತ್ತಾರು, ಝೀರೋ ಡಿಗ್ರಿ ಗ್ರೀನ್ವಿಚ್ ರೇಖೆಯು ಸಮಭಾಜಕ ವೃತ್ತವನ್ನು ಈಕ್ವೇಟರ್ ಯಾವ ಖಂಡದಲ್ಲಿ ಸಂಧಿಸುತ್ತದೆ? ಉತ್ತರ ಆಫ್ರಿಕಾ. ಪ್ರಶ್ನೆ ಇಪ್ಪತ್ತೇಳು, ತನ್ನ ಎಲ್ಲ ಕರೆನ್ಸಿ ನೋಟುಗಳನ್ನು ಪ್ಲಾಸ್ಟಿಕ್ಗೆ ಬದಲಿಸಿದ ಮೊದಲ ದೇಶ ಯಾವುದು? ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ ಇಪ್ಪತ್ತೆಂಟು, ವಿಶ್ವದ ಅತಿ ಚಿಕ್ಕ ಪಕ್ಷಿ ಯಾವುದು? ಉತ್ತರ ಹಮ್ಮಿಂಗ್ ಬರ್ಡ್. ಪ್ರಶ್ನೆ ಇಪ್ಪತ್ತೊಂಬತ್ತು, ಸಂವಿಧಾನವನ್ನು ರಚಿಸಿದ ವಿಶ್ವದ ಮೊದಲ ದೇಶ ಯಾವುದು? ಉತ್ತರ ಅಮೆರಿಕ. ಪ್ರಶ್ನೆ ಮೂವತ್ತು, ಸತತವಾಗಿ ನಾಲ್ಕು ಬಾರಿ ಅಮೆರಿಕ ದೇಶದ ಅಧ್ಯಕ್ಷ ಹುದ್ದೆಯನ್ನು ಅಲಂಕರಿಸಿದವರು ಯಾರು? ಉತ್ತರ ಫ್ರಾಂಕ್ಲಿನ್ ರೂಸ್ವೆಲ್ಟ್. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಭೇಟಿಯಾಗೋಣ ಇನ್ನೊಂದು ರಸಪ್ರಶ್ನೆ ಭಾಗದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.